ಹಳೇಹಳ್ಳಿಯಲ್ಲಿ ಗಣೇಶ ಹಬ್ಬದಲ್ಲಿ ಹಿಂದೂ ಮುಸ್ಲಿಂ ಸಾಮರಸ್ಯದ ಸಂಭ್ರಮ. ಶಿಡ್ಲಘಟ್ಟ ತಾಲೂಕಿನ ಹಳೇಹಳ್ಳಿ ಗ್ರಾಮದಲ್ಲಿ ಈ ಬಾರಿ 42ನೇ ವರ್ಷದ ಗಣೇಶ ಚತುರ್ಥಿ ಹಬ್ಬವು ಧಾರ್ಮಿಕ ಸಾಮರಸ್ಯದ ಮಾದರಿಯಾಗಿ ಬೆಳಗಿತು. ಹಿಂದೂ ಹಾಗೂ ಮುಸ್ಲಿಂ ಯುವಕರು ಕೈಗೂಡಿಸಿಕೊಂಡು ಗಣೇಶ ಪ್ರತಿಷ್ಠಾಪನೆ, ಮೆರವಣಿಗೆ ಹಾಗೂ ವಿಸರ್ಜನಾ ಕಾರ್ಯಕ್ರಮಗಳನ್ನು ಅದ್ಧೂರಿಯಾಗಿ ನೆರವೇರಿಸಿದರು. ನಂತರ ಮಾತನಾಡಿದ ಸಮಾಜ ಸೇವಕ ಸಂದೀಪ್ ರೆಡ್ಡಿ, ಗ್ರಾಮದಲ್ಲಿ ಪ್ರತಿ ವರ್ಷ ಗಣಪತಿ ಹಬ್ಬವನ್ನು ಎಲ್ಲ ಧರ್ಮದ ಜನರು ಸೇರಿ ಆಚರಿಸುತ್ತಿರುವುದು ಒಂದು ಸಂಪ್ರದಾಯವಾಗಿದೆ. ಈ ಬಾರಿ ಕೂಡ ಶ್ರೀ ವಿದ್ಯಾ ಗಣಪತಿ ಸೇವಾ ಸಮಿತಿಯಿಂದ ಹಬ್ಬಕ್ಕೆ ವಿಶೇಷ ಮೆರುಗು ಸಿಕ್ತು. ಸಮಿತಿಯಲ್ಲಿ ಹಿಂದೂಗಳ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಂ ಯುವಕರು ಸದಸ್ಯರಾಗಿದ್ದು, ಪ್ರತಿಷ್ಠಾಪನೆಯಿಂದ ಹಿಡಿದು ವಿಸರ್ಜನೆವರೆಗೂ ಸಂಪೂರ್ಣ ಹಬ್ಬದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ಸಾಂಸ್ಕೃತಿಕ ಕಳೆಗಟ್ಟಿದ ಹಬ್ಬ. ಗಣೇಶ ಹಬ್ಬದ ಅವಧಿಯಲ್ಲಿ ಪ್ರತಿದಿನವೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ರಂಗೋಲಿ ಸ್ಪರ್ಧೆ, ಕೋಲಾಟ, ಮ್ಯೂಸಿಕಲ್ ಚೇರ್, ಕಪ್ಪೆ ಜಿಗಿತ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳು ಗ್ರಾಮದಲ್ಲಿ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರಲ್ಲೂ ಉತ್ಸಾಹ ಮೂಡಿಸಿತು. ತಮಟೆ ವಾದ್ಯದ ಕೀಲುಕುದುರೆ ಮೆರವಣಿಗೆ ಹಬ್ಬದ ಸಂಭ್ರಮವನ್ನು ಇನ್ನಷ್ಟು ಹೆಚ್ಚಿಸಿತು. ಹಬ್ಬ ಮಾತ್ರವಲ್ಲ, ಜೀವನ ಶೈಲಿ. ಈ ಗ್ರಾಮದಲ್ಲಿ ಕೇವಲ ಗಣೇಶ ಹಬ್ಬದಲ್ಲಷ್ಟೇ ಅಲ್ಲ, ಇತರ ಧಾರ್ಮಿಕ ಹಬ್ಬಗಳಲ್ಲಿಯೂ ಭಾವೈಕ್ಯತೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಮೊಹರಂ ಹಾಗೂ ಬಕ್ರೀದ್ ಹಬ್ಬಗಳ ಸಂದರ್ಭದಲ್ಲಿ ಹಿಂದೂಗಳು ಮುಸ್ಲಿಂ ಸಹೋದರರ ಜೊತೆ ಪಾಲ್ಗೊಳ್ಳುವುದು ಇಲ್ಲಿನ ಸಂಪ್ರದಾಯ. ಇದೇ ರೀತಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಮುಸ್ಲಿಂ ಯುವಕರು ಸಮಿತಿಯ ಟಿ ಶರ್ಟ್ ಧರಿಸಿ ತಲೆಗೆ ಕೆಂಪು ಪಟ್ಟಿ ಕಟ್ಟಿಕೊಂಡು ಗಣೇಶನ ಪೂಜೆ ಹಾಗೂ ಮೆರವಣಿಗೆಯಲ್ಲಿ ಭಾಗವಹಿಸುವುದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಮಾದರಿಯಾದ ಹಳೇಹಳ್ಳಿ. ಹಳೇಹಳ್ಳಿಯಲ್ಲಿ ಧರ್ಮಭೇದ ಮರೆತು ಎಲ್ಲರೂ ಒಗ್ಗಟ್ಟಿನಿಂದ ಬದುಕುತ್ತಿದ್ದಾರೆ. ಇದು ಇಡೀ ತಾಲೂಕಿಗೆ ಮಾದರಿಯಾಗಿದೆ. ಸಮಾಜದಲ್ಲಿ ಕೋಮು ಗಲಭೆಗೆ ಜಾಗವಿಲ್ಲ ಎಂಬುದನ್ನು ಈ ಗ್ರಾಮ ಸಾಬೀತುಪಡಿಸಿದೆ ಅಂತ ಸಮಾಜ ಸೇವಕ ಸಂದೀಪ್ ರೆಡ್ಡಿ ಪ್ರಶಂಸೆ ವ್ಯಕ್ತಪಡಿಸಿದರು. ಹೀಗೆ ಹಳೇಹಳ್ಳಿ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಯುವಕರು ಕೈಗೂಡಿಸಿಕೊಂಡು ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದು, ಭಾವೈಕ್ಯತೆ ಮತ್ತು ಸೌಹಾರ್ದತೆ ನಮ್ಮ ಸಮಾಜದ ನಿಜವಾದ ಶಕ್ತಿ ಎಂಬ ಸಂದೇಶವನ್ನು ನೀಡಿದೆ. ಗಣೇಶನ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಹಿಂದೂ ಮುಸ್ಲಿಮರ ಯುವಕರು ತಮಟೆ ಸದ್ದಿಗೆ ಕುಣಿದು ಕುಪ್ಪಳಿಸಿದ್ರು. ಮೆರವಣಿಗೆ ನಂತರ ಗ್ರಾಮ ಕೆರೆಯಲ್ಲಿ ವಿಸರ್ಜನೆ ಮಾಡಿದ್ರು. ಈ ಸಂದರ್ಭದಲ್ಲಿ ವಿದ್ಯಾಗಣಪತಿ ಸೇವಾ ಸಮಿತಿ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಗಣಪತಿಯಪ್ಪ, ಗಣಪತಿಯಪ್ಪ, ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಗೆ, ವಿದ್ಯಾಗಣಪತಿ ಸೇವಾ ಸಮಿತಿಗೆ, ವಿದ್ಯಾಗಣಪತಿ ಸೇವಾ ಸಮಿತಿಗೆ.
ಬೇರೆ ಬೇರೆ ಕಡೆ ವಾಸ ಮಾಡಿರತಕ್ಕಂಥ ಎಲ್ಲರನ್ನ ಆಹ್ವಾನಿಸ್ತೀವಿ ಸರ್ ನಾವು ಈ ಹಬ್ಬಕ್ಕೆ.
ಹ್ಞೂ
ಕಡ್ಡಾಯವಾಗಿ ಅವ್ರ ಮಕ್ಕಳ ಸಮೇತ ಕುಟುಂಬ ಸಮೇತ ಬರ್ತಾರೆ. ಮತ್ತೆ ಈ ಊರಿನಿಂದ ಮದುವೆ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳೆಲ್ಲ ಕೂಡ ಮ್ಯಾಕ್ಸಿಮಮ್ ಈ ಹಬ್ಬಕ್ಕಾಗಿ ಕಾಯ್ತಾರೆ ಸರ್. ಬಂದು ಅವರು ಮತ್ತು ಅವ್ರ ಕುಟುಂಬದವ್ರ ಜೊತೆ ಇದ್ದು ಅವ್ರ ಮಕ್ಕಳಿಗೆ ವೇದಿಕೆಯನ್ನು ಒದಗಿಸ್ಕೊಡುವಂಥ ಕಾರ್ಯಕ್ರಮ ಆಗುತ್ತೆ ಸರ್. ಅವ್ರ ನೃತ್ಯ ಆಗಿರ್ಬೋದು, ಒಂದು ಭಾಷಣ ಆಗಿರ್ಬೋದು, ಆ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ವ್ಯಕ್ತಪಡಿಸೋದಕ್ಕೆ ನಮ್ಮೂರಿನ ವೇದಿಕೆ ಹೆಣ್ಣು ಮಕ್ಕಳಿಗೂ ಮತ್ತು ನಮ್ಮೂರ ಕಡೆಯಿಂದ ಬೇರೆ ಕಡೆ ವಾಸವಾಗಿರೋ ಅವ್ರ ಮಕ್ಕಳು ಕೂಡ ಅಲ್ಲೇ ಮಕ್ಕಳನ್ನ ರೆಡಿ ಮಾಡ್ಕೊಂಬಂದು ಇಲ್ಲಿ ಪ್ರದರ್ಶನಗಳನ್ನ ಮಾಡೋದಕ್ಕೆ ನಾವು ಈ ಒಂದು ಗಣಪತಿ ಹಬ್ಬವನ್ನ ಒಂದು ವೇದಿಕೆಯನ್ನಾಗಿ ರೂಪಿಸಿದೀವಿ ಸರ್.
ಹ್ಞೂ
ಇದು ಎಲ್ಲರನ್ನ ಒಗ್ಗೂಡಿಸುವಂತ ಹಬ್ಬ ಆಗಿದೆ ಸರ್ ನಮ್ಮೂರಲ್ಲಿ.
ಓಕೆ.
ಹೆಣ್ಣು ಮಕ್ಕಳನ್ನ ಯಾವುದೇ ಹಿಂಜರಿಕೆ ಇಲ್ಲದೆ ವೇದಿಕೆ ಮತ್ತು ಈ ತರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ದಿನ ನಾವು ಹೆಣ್ಣು ಮಕ್ಕಳಿಗೆಲ್ಲ ಕೂಡ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ವಿ. ಎಲ್ಲ ಹೆಣ್ಣು ಮಕ್ಕಳು ರಂಗೋಲಿ ಹಾಕಿ ಇಡೀ ಬೀದಿಯನ್ನ ಅಲಂಕಾರ ಮಾಡಿದ್ರು. ಅದರಲ್ಲಿ ಬಹುಮಾನಗಳನ್ನು ಕೂಡ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಕೊಡ್ತೀವಿ. ಮತ್ತೆ ಎಲ್ಲ ಭಾಗವಹಿಸುವಂತವ್ರಿಗೆ ನಾವು ಸಮಾಧಾನಕರ ಬಹುಮಾನಗಳನ್ನು ನೀಡಿದ್ವಿ. ಮತ್ತೆ ಹೆಣ್ಣು ಮಕ್ಕಳನ್ನೇ ಬಳಸ್ಕೊಂಡು ಮ್ಯೂಸಿಕಲ್ ಚೇರು, ನದಿ ದಡ ಈ ತರ ಆಟಗಳನ್ನ ಆಡಿಸಿ, ಯಾಕೆಂದ್ರೆ ಹೆಣ್ಣು ಮಕ್ಕಳಲ್ಲಿ ಹಿಂಜರಿಕೆ ಮನೋಭಾವವನ್ನು ಹೋಗಲಾಡಿಸಿ ತಮ್ಮ ಎಲ್ಲ ಮಕ್ಕಳನ್ನು ಕೂಡ ಈ ಕಾರ್ಯಕ್ರಮಗಳಲ್ಲಿ ತೊಡಗಿಸುವಂತೆ ಅವರನ್ನ ನಾವು ಪ್ರೇರೇಪಿಸೋದಕ್ಕೆ ಈ ಒಂದು ಗಣಪತಿ ಹಬ್ಬವನ್ನ ಒಂದು ವೇದಿಕೆಯನ್ನಾಗಿ ರೂಪಿಸ್ತಾ ಇದ್ದೀವಿ.
ಹ್ಞೂ ಏನು
ಇವತ್ತಿನ ವಿಶೇಷ ಏನಂದ್ರೆ 42 ವರ್ಷದಿಂದ ನಾವು ನಡ್ಕೊಂಡ್ ಬರ್ತಾ ಇದ್ದೀವಿ ಈ ಕಾರ್ಯಕ್ರಮನ. ನಮ್ಮ ಸಂಘಟನೆ ಏನಿದೆ, ವಿದ್ಯಾಗಣಪತಿ ಸಂಘಟನೆ ಏನಿದೆ, 42 ವರ್ಷದಿಂದ ಸತತವಾಗಿ ನಮ್ಮ ಆಯ್ಕೆ ಮಾಡ್ಕೊಂಡಿರೋ ಕ್ಷೇತ್ರ ಎಜುಕೇಷನ್ ಅನ್ನೋ ಒಂದು ಕ್ಷೇತ್ರನ ಆಯ್ಕೆ ಮಾಡಿಕೊಂಡು, ಹಾಗೂ ನಮ್ಮ ಕ್ಷೇತ್ರದ ಎಲ್ಲ ಮಕ್ಕಳಿರ್ಬೋದು, ಎಸ್ಪೆಷಲಿ ಈ ಊರಿನ ಮಕ್ಕಳಿಗಿರ್ಬೋದು, ಏನು ಅದಕ್ಕೆ ಹೆಲ್ಪ್ ಮಾಡಬೇಕು ಆ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗೂ ಬಹುಮುಖ್ಯವಾಗಿ ನಾವೆಲ್ಲ ಒಗ್ಗಟ್ಟಾಗಿ ಈ ಆಚರಣೆಯನ್ನು ಮಾಡ್ತೀವಿ. ಇಲ್ಲೇ ಅಂತಲ್ಲ, ನಮ್ಮೆಲ್ಲ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಕೂಡ ಎಲ್ಲ ಒಗ್ಗಟ್ಟಾಗಿ ಮಾಡ್ತೀವಿ. ಆದರೆ ಈ ಊರಲ್ಲಿ ವಿಶೇಷ ಏನು ಅಂತಂದರೆ, ತುಂಬ ವರ್ಷಗಳಿಂದ ನಾವು ಒಗ್ಗಟ್ಟಾಗೆ ಮಾಡ್ತಾ ಇದ್ದೀವಿ. ಎಲ್ಲ ಮೊಹರಂ ಇರ್ಬೋದು, ಒಂದು ಗಣಪತಿ ಫೆಸ್ಟಿವಲ್ ಇರ್ಬೋದು, ಎಲ್ಲ ಟುಗೆದರ್ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದು ಒಂದು ವಿಶೇಷ ಅಷ್ಟೇ.
ಒಟ್ಟು ಮತ್ತೆ 3 ದಿನ 9 ದಿನಕ್ಕೆ ಬಿಡ್ತಾರಲ್ಲ ಸರ್, ಇವತ್ತು ಯಾಕೆ ಇವತ್ತೇ ಮಾಡಿ ಇವತ್ತೇ ವಿಸರ್ಜನೆ ಮಾಡ್ತಾ ಇದ್ದೀರಂತ ಗಣಪತಿನ?
ನೋಡಿ, ನಾವು ಅಂದ್ಕೊಂಡಿರೋದು ಕಾರ್ಯಕ್ರಮ ಅಂತ ಬಂದಾಗ ಒಂದು 2 ದಿವಸ, ನಾವು 3 ದಿವಸದಿಂದ ಮಾಡಿದ್ದೀವಿ. ಆದರೆ ಗಣೇಶ ಇವತ್ತು ಬೆಳಗ್ಗೆ ಕೊಡಿಸಿ ಇವತ್ತು ಬಿಡ್ತಾ ಇದ್ದೀವಿ. ಯಾಕಂದರೆ ಇದರಿಂದ ಎಲ್ಲ ಯಾವಾಗಂದ್ರೆ ಇವಾಗ ಲಾಂಗ್ ಲೀವ್ಸ್ ಇಲ್ಲ, ಯಾರಿಗೂ ಇಲ್ಲ, ಎಲ್ಲರೂ ಲೋಕಲ್ ಯಾರು ಅವೈಲೇಬಲ್ ಇರೋದಿಲ್ಲ, ಅವ್ರಿಗೂ ಕೂಡ ತೊಂದರೆ ಆಗಬಾರ್ದು ಅಂತ ಒಂದು ಮನದಿಟ್ಟಲ್ಲಿ ಕೆಲವು ಎಕ್ಸಾಮ್ಸ್ ನಡೀತಾ ಇದೆ ಕೆಲವರಿಗೆಲ್ಲ, ಅದನ್ನೆಲ್ಲ ಮನದಲ್ಲಿ ಇಟ್ಕೊಂಡು 3 ದಿವಸಕ್ಕೆ ನಾವು ಪ್ರತಿ ವರ್ಷನೂ ಇದೇ ಇಷ್ಟೇ 3 ದಿವಸಕ್ಕೆ ಮಾಡೋದು, ಈ ವರ್ಷನೂ 3 ದಿವಸಕ್ಕೆ ಮಾಡ್ತಾ ಇದ್ದೀವಿ. ಆದರೆ ನಮ್ಮಲ್ಲಿ ಯಾವುದೇ ಥರ ಊರಿನ ಜನದಲ್ಲಿ ಬಲದಲ್ಲಿ ಎಲ್ಲೂ ಕೂಡ ನಾವು ಕುಗ್ಗಿಲ್ಲ, ಎಲ್ಲೂ ಕೂಡ ನೋಡಿ ಇವತ್ತು ಕೂಡ ನೋಡಿ ಎಷ್ಟೊಂದು ಜನ ಸೇರಿದ್ದಾರೆ. ಈವನ್ ವರ್ಕಿಂಗ್ ಡೇ ಇದ್ರೆ ಕೂಡ ತುಂಬ ಜನ ಬಂದು ನಮಗೆಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಯಾವುದೇ ಥರ ಕಮ್ಮಿ ಅಂತೂ ಮಾಡಿಲ್ಲ, ಇನ್ನೂ ದೊಡ್ಡ ಮಟ್ಟದಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮಳೆ ಇದ್ರು ಕೂಡ ಇಷ್ಟು ಜನ ಸೇರಿದ್ದಾರೆ ಸರ್ ಇವತ್ತು.
ಮಳೆ.
ಮಳೆ ಬರಬೇಕು ಈ ಕ್ಷೇತ್ರಕ್ಕೆ. ಮಳೆನೇ ನಮಗೆ ಒಂದು ದೇವರ ಅನುಗುಣ ಅನಿಸುತ್ತೆ. ನೋಡಿ, ಇವತ್ತು ಗಣೇಶ ಫೆಸ್ಟಿವಲ್ ಬಿಡೋ ದಿವಸ ಮಳೆ ಬಂದಿದೆ, ಕೆರೆಗಳು ತುಂಬ್ತಾ ಇದೆ. ಇದೊಂದು ಒಳ್ಳೆ ಒಂದು ಬೆಳವಣಿಗೆ. I think ಇನ್ನೂ ಚೆನ್ನಾಗಿ ಮಳೆ ಬರಲಿ, ಸುತ್ತ ಈಗಿನ ಕ್ಷೇತ್ರದಲ್ಲ ಏನೇನು ಜನಗಳಿಗೆ ಏನು ಕಷ್ಟಗಳಿದೆ ಇದರಿಂದ ನಿವಾರಣೆ ಆಗಲಿ ಅಂತ ಹೇಳ್ತೀನಿ ರೈತರಿಗೆ.
ಇವಾಗ ಗಣಪತಿ ಹಬ್ಬ ಬಿಟ್ಟು ಮುಸ್ಲಿಂ ಬಂದರು ಎಲ್ಲ ಇದಕ್ಕೂ ಸೇರ್ತಾರ, ಎಲ್ಲ ಹಿಂದೂ ಕಾರ್ಯಕ್ರಮಕ್ಕೂ?
ನಮ್ಮ ಊರಿನಲ್ಲಿ ಮೊಹರಂ ಆಗಿರ್ಬೋದು, ಮುಸ್ಲಿಮ್ದು ಯಾವುದೇ ಕಾರ್ಯಕ್ರಮಗಳಿರ್ಬೋದು ಹಾಗೂ ನಮ್ಮ ಹಿಂದೂಗಳ ಯಾವುದೇ ಕಾರ್ಯಕ್ರಮ, ಅದು ಭೇದ ಭಾವ ಇಲ್ಲ. ಅವರಲ್ಲಿ ನಾವು ಸೇರ್ಕೊಂಡು ಮಾಡ್ತೀವಿ, ಅವ್ರು ನಮ್ಮಲ್ಲಿ ಸೇರ್ಕೊಂಡು ಮಾಡ್ತಾರೆ. ಇನ್ನು ನಿಮಗೂ ಮುಂಚೆಯಿಂದನೂ ಗೊತ್ತಿದೆ, ಎಷ್ಟೊಂದು ಸಲ ವರದಿ ಮಾಡಿದ್ದೀರಾ, ನಮ್ಮೂರಲ್ಲಿ ಇದೊಂದು ಒಳ್ಳೆ ಬೆಳವಣಿಗೆ. ಸೊ ಇದನ್ನು ಮುಂದಿನ ದಿನಗಳಲ್ಲೂ ಅದನ್ನೇ ಕಾಪಾಡ್ಕೊಂಡು ಹೋಗ್ತೀವಿ.